ನಮಸ್ಕಾರ ಎಲ್ಲರಿಗೂ, welcome back to Reddy Paakashale YouTube ಚಾನಲ್ಗೆ. ಗೈಸ್, ಇವತ್ತು ನಾನು ನಿಮ್ಮ ಜೊತೆಗೆ ಪಾಲಕ್ನ ಬಳಸ್ಕೊಂಡು ಪಪ್ಪುನ ಯಾವ ಥರ ಮಾಡೋದಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ ರೀ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಸೊ ಇಲ್ಲಿ ಬೇಳೆನ ಬೇಯಿಸ್ಕೊಳ್ಳೋಕ್ಕೆ ಫಸ್ಟ್ ನಾನಿಲ್ಲಿ ತೊಗರಿ ಬೇಳೆ ತೊಗೊಂಡಿದ್ದೀನಿ ನೋಡ್ರಿ. ಅದಾದಮೇಲೆ ಮಸೂರ್ ದಾಲ್ ಅಂತೀವಿ, ಚೆನ್ನಾಗಿ ಬೇಳೆ ದಾಲ್ ಅಂತೀವಿ, ಎರಡನ್ನೂ ಬಳಸ್ಕೊಂಡು ಮಾಡಿದಾಗ ಡಿಫ್ರೆಂಟ್ ಆಗಿ ಟೇಸ್ಟ್ ಬರ್ತದೆ. ಸೊ ಅದ್ರ ಜೊತೆಗೆ ಉಪ್ಪು ಮತ್ತೆ ಸ್ವಲ್ಪ ಅರಿಶಿನ ಪುಡಿ ಹಾಕೊಂಡು ಬೇಳೆನ ಬೇಯಿಸ್ಕೊಳ್ಳೋಕಿಟ್ಟೆ ನೋಡ್ರಿ. ಇನ್ನು ಇವಾಗ ಅದು ಬೆಂದು ಸ್ವಲ್ಪ ಕುಕ್ಕರ್ ಆರ ತನಕ ಆ ಗ್ಯಾಪಲ್ಲಿ ಪಾಲಕ್ ಸೊಪ್ಪನ್ನ ತೊಳ್ಕೊಂಡು ಈ ತರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡ್ಬಿಡೋಣ್ರಿ. ಇನ್ನು ಇದ್ರ ಜೊತೆಗೆ ಬೇರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಯಾವುದು ಬೇಕು ಅಂತ ಅಂದ್ರೆ ಟೊಮೆಟೊ, ಆನಿಯನ್ನು, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಒಂದೆರಡು ಒಣ ಮೆಣಸಿನ್ಕಾಯಿ ಮತ್ತೆ ಇಂಗು. ಇದಾದ್ಮೇಲೆ ಒಂದು ಪಾತ್ರೆನ ಇಟ್ಕೊಂಡು ಪಾತ್ರೆಗೆ ಎಣ್ಣೆ ಕಾದಾದ್ಮೇಲೆ ಜೀರಿಗೆ, ಸಾಸಿವೆ, ಆಮೇಲೆ ಒಂದಿಷ್ಟು ಬೆಳ್ಳುಳ್ಳಿ ಹಾಕಿದಾಗಲೇ ಟೇಸ್ಟ್ ಚಂದ ಅಲ್ರಿ ಸಾಂಬಾರ್ದು, ಪಪ್ಪುದು. ಸೊ ಅದಾದ್ಮೇಲೆ ಆನಿಯನ್ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ಆನಿಯನ್ ಕಲರ್ ಟರ್ನ್ ಆಗೋ ತನಕ ಫ್ರೈ ಮಾಡ್ಕೊಂಡಾದ್ಮೇಲೆ ಇವಾಗ ನಾನು ಅದಕ್ಕೆ ಕರಿಬೇವಾಗಿರ್ಬೋದು, ಆಮೇಲೆ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರುವಂಥ ಮೆಣಸಿನ್ಕಾಯಿ, ಇದಿಷ್ಟನ್ನು ಫ್ರೈ ಮಾಡ್ಕೊತಿದ್ದೀನಿ ನೋಡ್ರಿ. ಸೊ ಒನ್ ಬೈ ಒನ್ ಫ್ರೈ ಮಾಡ್ಕೊಂಡು ಯಾವ್ದು ಬೇಗ ಮೆತ್ತಗಾಗುತ್ತೆ ನೋಡ್ರಿ ಅದನ್ನ ಲೇಟಾಗಿ ಹಾಕೊಂಡು, ಯಾವ್ದು ಟೈಮ್ ತಗೊಳುತ್ತೆ ನೋಡ್ರಿ ಅದನ್ನ ಮೊದಲೇ ಹಾಕೊಂಡು ಈ ಥರ ಫ್ರೈ ಮಾಡ್ಕೋಬೇಕು. ಅದಾದ್ಮೇಲೆ ಸ್ವಲ್ಪ ಇಂಗು, ಟೊಮೆಟೊ ಇದಿಷ್ಟನ್ನು ಹಾಕೊಂಡು ಮತ್ತೆ ಫ್ರೈ ಮಾಡ್ಕೋಬೇಕು ನೋಡ್ರಿ. ಸೊ ಇದಿಷ್ಟು ಚಂದಾಗ ಫ್ರೈ ಮಾಡ್ಕೊಂಡಾದ್ಮೇಲೆ ಆವಾಗಲೇ ನಾವೇನು ಪಾಲಕ್ ಸೊಪ್ಪನ್ನ ತೊಳ್ಕೊಂಡು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದೀವಿ ನೋಡ್ರಿ. ಸೊ ಅದ್ರೊಳಗೆ ನೀರ್ ಇಲ್ಲಾರ್ದಂಗ ನೋಡ್ಕೊಂಡು ನಾವು ಇವಾಗೇನು ಇದನ್ನ ಬೆಂದೈತೆ ಇಲ್ಲ ಅಂತ ಚೆಕ್ ಮಾಡ್ಕೊಂಡು, ಬೆಂದಿದ್ರೆ ಇವಾಗ ನೀವು ನೋಡ್ತಿರ್ಬೋದು ಆಲ್ರೆಡಿ ಕಲರ್ ಟರ್ನ್ ಆಗಿ ಎಷ್ಟು ತಗೊಂಡಿದ್ದು ಸ್ವಲ್ಪ ಆಗೈತೆ ನೋಡ್ರಿ, ಬೆಂದು ಕರ್ಗೆದಂತ ಹೇಳ್ತೀವಲ್ಲ. ಸೊ ಹಂಗಾದ್ಮೇಲೆ ಪಾಲಕ್ ಸೊಪ್ಪನ್ನ ನಾನು ಆ್ಯಡ್ ಮಾಡ್ಕೊಂಡೆ ನೋಡ್ರಿ. ಇನ್ನು ಪಾಲಕ್ ಸೊಪ್ಪು ಕೂಡ ಚಂದಾಗ ಬೇಲಿಲ್ಲ ಅಂದ್ರೆ ಪಪ್ಪು ಚೆನ್ನಾಗಿ ಟೇಸ್ಟ್ ಬರಲ್ಲ. ಸೊ ಹಂಗಾಗಿ ಲಿಡ್ನ ಕ್ಲೋಸ್ ಮಾಡ್ಕೊಂಡು ಒಂದೆರಡು ನಿಮಿಷ ಬೇಯಿಸಿದ್ರು ಸಾಕ್ರಿ, ಯಾವ್ದೋ ತಪ್ಪಲ್ ಪಲ್ಯ ಅಥವಾ ಸೊಪ್ಪು ಅಂತಿರಲ್ಲ ಅದು ಬೆಂದ್ಬಿಡ್ತದ. ಇನ್ನು ಈ ತರ ಬೇಯಿಸ್ಕೊಂಡು ತಳ ಹತ್ಲಾರ್ದಂಗ ಜಾಸ್ತಿ ಹೊತ್ತು ಕರ್ಗಿಸ್ಕೋಬೇಕು ನೋಡ್ರಿ, ಅಂದಾಗ ಟೇಸ್ಟು ಡಿಫ್ರೆಂಟ್ ಆಗಿ ಬರ್ತದ. ಇನ್ನು ಇದಕ್ಕೆ ಸ್ವಲ್ಪ ಗರಂ ಮಸಾಲ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೆ ಅರಿಶಿನ ಪುಡಿ. ಸಾಧ್ಯವಾದ್ರೆ ಉಪ್ಪನ್ನ ಹರಳು ಬಳಸ್ಕೋರಿ, ಸಖತ್ ಟೇಸ್ಟಿಯಾಗಿ ಬರ್ತದ. ಇನ್ನು ನೆಕ್ಸ್ಟು ಬೇಯಿಸಿ ಇಟ್ಕೊಂಡಿರುವಂಥ ದಾಲ್ ಅಂದ್ರೆ ಬೇಳೆನ ಏನು ಬೇಯಿಸಿಟ್ಕೊಂಡಿದ್ನಲ್ರಿ, ಸೊ ಅದು ಕೂಡ ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂತೀನಿ ನೋಡ್ರಿ. ಸೊ ಒಂದ್ಸತಿ ಇದು ಚೆನ್ನಾಗಿ ಬೇಯಬೇಕು ಅಂತಂದ್ರೆ ಲಿಡ್ನ ಕ್ಲೋಸ್ ಮಾಡಿ ಒಂದ್ 2-3 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಆವಾಗ ಇನ್ನು ಚೆನ್ನಾಗಿ ಬೆಂದ್ಬಿಡ್ತೈತಿ, ಟೇಸ್ಟ್ ಕೂಡ ಸಖತ್ತಾಗಿ ಬರ್ತದೆ ಅಂತ ಹೇಳ್ಬೋದು. ಸೊ ಹಂಗಾಗಿ ನಾನು ಇವಾಗ ಲಿಡ್ ಕ್ಲೋಸ್ ಮಾಡಿ 2ರಿಂದ 3 ನಿಮಿಷ ಬೇಯಿಸ್ಕೊಂಡ್ರೆ ಸಾಕ್ರಿ, ಮಸ್ತ್ ರೆಡಿ ಆಗದ್ ನೋಡ್ರಿ. ಇನ್ನು ಇದಕ್ಕೆ ನಾವು ರೈಸ್ನ ಉದುರು ಉದುರಾಗಿ ಮೆತ್ತಗೆ ಮಾಡ್ಕೊಂಡಿರೋವಂಥ ರೈಸು, ಅದ್ರ ಜೊತೆಗೆ ಸ್ವಲ್ಪ ತುಪ್ಪ ಗಾಯ್ಸ್. ಅದು ಹರಳು ಹರಳಾಗಿರುತ್ತೆ ನೋಡಿ ಗೈಸ್ ತುಪ್ಪ. ಆ ಥರ ತುಪ್ಪದ ಜೊತೆಗೆ ಇದನ್ನ ತಿಂದ್ಬಿಟ್ರೆ ವಾವ್, ಇದಕ್ಕಿಂತ ಸ್ವರ್ಗ ಮತ್ತೊಂದಿಲ್ಲ ಅಂತ ಹೇಳ್ಬೋದು. ಅಷ್ಟಂದ್ರೆ ಮಸ್ತ್ ರೆಡಿ ಆಗ್ಯದ ನೋಡ್ರಿ. ಇನ್ನು ನೀವು ಆಂಧ್ರ ಮೀಲ್ಸ್ ಟ್ರೈ ಮಾಡ್ದಂಗ ನಿಮಗೆ ಫೀಲ್ ಕೊಡ್ತದ ನೋಡ್ರಿ. ಇನ್ನು ಫೈನಲ್ ಆಗಿ ನಾನು ಕೂಡ ಇವತ್ತು ನನ್ನ ಲಂಚ್ ಪ್ಲೇಟ್ನ ಅದೇ ಥರ ರೆಡಿ ಮಾಡ್ಕೊಂಡಿನ್ರಿ. ನೀವು ನೋಡ್ಬೋದು, ಒಂದು ಪ್ಲೇಟಲ್ಲಿ ಬಿಸಿ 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 ರೈಸ್ ಹಾಕೊಂಡಿನ್ರಿ. ರೈಸ್ ಜೊತೆಗೆ ಕುಕುಂಬರ್ನ ಕಟ್ ಮಾಡಿ ಇಟ್ಕೊಂಡಿನಿ. ಅದಾದ್ಮೇಲೆ ತುಪ್ಪ, ಇದಿಷ್ಟನ್ನು ಮಿಕ್ಸ್ ಮಾಡ್ಕೊಂಡು ತಿಂದ್ರೆ ಸ್ವರ್ಗ ಎಲ್ಲೂ ಇಲ್ರಿ, ಇಲ್ಲೇ ಅದ ಅಂತ ಅನಿಸ್ತದ. ಅಷ್ಟು ಸಖತ್ ಬಂದಿತ್ತು. ನೀವು ಕೂಡ ಟ್ರೈ ಮಾಡ್ರಿ. ಹೆಂಗ್ ಬಂದಂತ ಕಾಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಬಾಯ್.